ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು 4 ಥರದ ಚಟ್ನಿ ಪುಡಿಯನ್ನು ಮಾಡಿ ತೋರಿಸುತ್ತೇನೆ, ಬನ್ನಿ ನೋಡೋಣ. ಇಲ್ಲಿ ನೋಡಿ, ನಾನು ಒಂದು ಬಟ್ಲು ಶೇಂಗದ ಕಾಳನ್ನು ಮೀಡಿಯಂ ಗ್ಯಾಸಲ್ಲಿ ಹುರಿದುಕೊಳ್ಳುತ್ತೇನೆ. ಈಗ ಶೇಂಗದ ಕಾಳು ಹುರಿದಾಯಿತು, ಒಂದು ಪರತ್ತಲ್ಲಿ ತೆಗೆದುಕೊಳ್ಳುತ್ತೇನೆ. ತಣ್ಣಗಾಗಲಿ, ಅಲ್ಲಿ ತನಕ ಗುರಳು ಕೂಡ ಹುರಿದುಕೊಳ್ಳುತ್ತೇನೆ. ಅರ್ಧ ಬಟ್ಲು ಗುರಳು ತಗೊಂಡಿದ್ದೇನೆ. ಈಗ ನೋಡಿ, ಗ್ಯಾಸ್ ಸ್ಲೋ ಮಾಡಿ ಗುರಳನ್ನು ಹುರಿದುಕೊಳ್ಳುತ್ತೇನೆ. ಯಾಕಂದರೆ ಮೀಡಿಯಂ ಗ್ಯಾಸಲ್ಲಿ ಹುರಿದ್ರೆ ಬೇಗನೆ ಹೊತ್ತುತ್ತೆ, ಹೊತ್ತಿದ್ರೆ ಚಟ್ನಿ ಪುಡಿ ರುಚಿ ಆಗುವುದಿಲ್ಲ. ಅದಕ್ಕಾಗಿ 2 ನಿಮಿಷ ಹುರಿದ ನಂತರ ಗುರಳು ಸಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆಗ ತೆಗೆದುಕೊಳ್ಳುತ್ತೇನೆ. ಇಲ್ಲಿ ನೋಡಿ, ನಾನು ಒಂದು ಒಣ ಕೊಬ್ಬರಿ ಬಟ್ಲನ್ನು ಹೆರ್ಜಿ ತಗೊಂಡಿದ್ದೇನೆ. ಅದನ್ನು ಕೂಡ ಸ್ಲೋ ಗ್ಯಾಸಲ್ಲಿ ಹುರಿದುಕೊಳ್ಬೇಕಾಗುತ್ತೆ. ಒಣ ಕೊಬ್ಬರಿಯನ್ನು ಜಾಸ್ತಿ ಹುರಿಯೋದು ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಈ ರೀತಿ ಹುರಿದ್ರೆ ಸಾಕು. ಗ್ಯಾಸ್ ಬಂದ್ ಮಾಡಿ ತೆಗೆದುಕೊಳ್ಳುತ್ತೇನೆ. ಎಲ್ಲವನ್ನು ಹುರಿದಾಯಿತು. ಈಗ ಶೇಂಗದ ಕಾಳು ಕೂಡ ಸಿಪ್ಪೆ ತೆಗೆದು ಮಿಕ್ಸಿ ಜಾರಲ್ಲಿ ಹಾಕ್ತಾ ಇದ್ದೇನೆ. ಅದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಅರ್ಧ ಚಮಚ ಜೀರಿಗೆ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಚಮಚ ಅಚ್ಕಾರ ಪುಡಿ ಎಲ್ಲವನ್ನು ಹಾಕಿದ ನಂತರ ಗ್ರೈಂಡ್ ಮಾಡಿ ತಗೊಳ್ಳುತ್ತೇನೆ. ಇಲ್ಲಿ ನೋಡಿ, ಈ ರೀತಿ ಬಂದ್ ಚಾಲು ಮಾಡಬೇಕಾಗುತ್ತೆ. ಒಂದೇ ಸಲಕ್ಕೆ ಚಾಲು ಇಟ್ಟರೆ ಸರಿಯಾಗಿ ಗ್ರೈಂಡ್ ಆಗುವುದಿಲ್ಲ. ಅದಕ್ಕಾಗಿ ಶೇಂಗಾ ಪುಡಿಯನ್ನು ಪೌಡ್ರ್ ಥರ ಮಾಡಬೇಡಿ, ಸ್ವಲ್ಪ ಹುಟ್ಟಿರಲಿ, ಅಂದರೆ ರುಚಿಯಾಗಿ ಬರುತ್ತೆ. ಗ್ರೈಂಡ್ ಮಾಡಾಯಿತು, ಒಂದು ಪರತ್ತಲ್ಲಿ ತೆಗೆದುಕೊಳ್ಳುತ್ತೇನೆ. ತೆಗೆದ ನಂತರ ಸ್ವಲ್ಪ ಕೈಯಿಂದ ಈ ರೀತಿ ತಿಕ್ಕಿದರೆ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ಈ ರೀತಿ ತಿಕ್ಕೊಳ್ಬೇಕಾಗುತ್ತೆ. ಈಗ putani chutney ಮಾಡುತ್ತೇನೆ. ಒಂದು ಬಟ್ಲು ಪುಟಾಣಿ ತೊಗೊಂಡಿದ್ದೇನೆ. ಅದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಅರ್ಧ ಚಮಚ ಜೀರಿಗೆ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಚಮಚ ಅಚ್ಕಾರ ಪುಡಿ ಮತ್ತು 1 ಚಮಚ ಎಣ್ಣೆ ಹಾಕಿ ಗ್ರೈಂಡ್ ಮಾಡಿ ತಗೊಳ್ಳುತ್ತೇನೆ. putani chutney ಪೌಡರ್ ಥರ ಗ್ರೈಂಡ್ ಮಾಡಬೇಕಾಗುತ್ತೆ, ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ, ಗ್ರೈಂಡ್ ಮಾಡಿ ಆಯಿತು. ಈಗ ಒಂದು ಪರತ್ತಲ್ಲಿ ತೆಗೆದುಕೊಳ್ಳುತ್ತೇನೆ. ಈ ರೀತಿ ಆಗಬೇಕು. ಇದನ್ನು ಕೂಡ ಕೈಯಿಂದ ಈ ರೀತಿ ತಿಕ್ಕೊಳ್ಬೇಕಾಗುತ್ತೆ. ಕಲರು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಗುರಳ್ ಚಟ್ನಿ ಮಾಡುತ್ತೇನೆ. ಸಣ್ಣ ಬಟ್ಲಿಂದ ಅರ್ಧ ಬಟ್ಲು ಗುರಳು ತೊಗೊಂಡಿದ್ದೇನೆ. ಅದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಅರ್ಧ ಚಮಚ ಜೀರಿಗೆ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಅಚ್ಕಾರ ಪುಡಿಯನ್ನು ಹಾಕಿ ಗ್ರೈಂಡ್ ಮಾಡಿ ತಗೊಳ್ಳುತ್ತೇನೆ. ದೊಡ್ಡ ಜಾರಲ್ಲಿ ಪೌಡರ್ ಆಗ್ತಾ ಇಲ್ಲ, ಅದಕ್ಕಾಗಿ ಈಗ ಸಣ್ಣ ಜಾರಲ್ಲಿ ತೆಗೆದು ಗ್ರೈಂಡ್ ಮಾಡಿಕೊಳ್ಳುತ್ತೇನೆ. ಇದನ್ನು ಕೂಡ ಪೌಡರ್ ಥರ ಮಾಡಿಕೊಳ್ಬೇಕಾಗುತ್ತೆ. ಉಪ್ಪು ಖಾರ ನೀವೆಷ್ಟು ತಿಂತೀರಿ ನೋಡಿ, ಆ ಪ್ರಕಾರ ಹಾಕಿಕೊಳ್ಳಿ. ಈಗ ನೋಡಿ, ಇದು ಕೂಡ ಗ್ರೈಂಡ್ ಮಾಡಿ ಆಯಿತು. ಒಂದು ಪ್ಲೇಟಲ್ಲಿ ತೆಗೆದುಕೊಳ್ಳುತ್ತೇನೆ.
ಇದನ್ನು ಕೈಯಿಂದ ತಿಕ್ಕೋದು ಅವಶ್ಯಕತೆ ಇಲ್ಲ, ಈ ರೀತಿ ಚಮಚೆಯಿಂದ ಮಿಕ್ಸ್ ಮಾಡಿದರೆ ಸಾಕು. ಈಗ ಒಣ ಕೊಬ್ಬರಿ ಚಟ್ನಿ ಪುಡಿಯನ್ನು ಮಾಡುತ್ತೇನೆ. ಹುರಿದಿಟ್ಟಿರುವ ಕೊಬ್ಬರಿಯನ್ನು ಹಾಕುತ್ತೇನೆ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕಾಗುತ್ತೆ. ನೋಡಿ, ಇಷ್ಟೊಂದು ತೊಗೊಂಡಿದ್ದೇನೆ ನಾನು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವು, ಒಂದು ಅರ್ಧ ಚಮಚ ಅಚ್ಕಾರ ಪುಡಿ. ಇದರಲ್ಲಿ ಜೀರಿಗೆ ಪೌಡರ್ ಹಾಕಬೇಡಿ, ಯಾಕಂದರೆ ಟೇಸ್ಟ್ ಬರುವುದಿಲ್ಲ, ಅದಕ್ಕಾಗಿ. ಈ ಚಟ್ನಿ ಮುಂಬೈಯಲ್ಲಿ ಮಹಾರಾಷ್ಟ್ರದವರು ಮಾಡುತ್ತಾರೆ, ತುಂಬಾನೇ ರುಚಿಯಾಗಿರುತ್ತೆ, ಅದಕ್ಕಾಗಿ ತೋರಿಸಿದ್ದೇನೆ. ಇದನ್ನು ಮೆತ್ತಗಾಗತನನ್ನು ಗ್ರೈಂಡ್ ಮಾಡಬೇಕಾಗುತ್ತೆ, ಅಂದರೆ ತುಂಬಾನೇ ರುಚಿಯಾಗಿ ಬರುತ್ತೆ. ಚಮಚೆಯಿಂದ 2-3 ಸಲ ಮೇಲೆ ಕೆಳಗೆ ಮಾಡಿ ಗ್ರೈಂಡ್ ಮಾಡಿದ್ದೇನೆ. ನೋಡಿ, ಇಷ್ಟು ಮೆತ್ತಗಾಗಿದೆ. ಈಗ ಒಂದು ಪ್ಲೇಟಲ್ಲಿ ತೆಗೆದುಕೊಳ್ಳುತ್ತೇನೆ. ನೋಡಿ, 4 ತರದ ಚಟ್ನಿ ರೆಡಿ ಆಯಿತು. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಈ ಚಟ್ನಿ ಮನೆಯಲ್ಲಿ ಯಾವಾಗಲೂ ಮಾಡಿ ಇಡುತ್ತಾರೆ, ಯಾಕಂದರೆ ಅನ್ನದೊಟ್ಟಿಗೆ, ಚಪಾತಿ ಒಟ್ಟಿಗೆ, ರೊಟ್ಟಿ ಒಟ್ಟಿಗೆ ತುಂಬಾನೇ ರುಚಿಯಾಗಿರುತ್ತೆ. ಅದಕ್ಕಾಗಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿ ಇರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.